ಅಂಡ್ ಈಗ ಏನೇನೋ ನಡೀತಾ ಇದೆ, ನಾವ್ ಹೇಳ್ಬಾರ್ದಷ್ಟೇ ಬಾಯ್ಬಿಟ್ಟು. ನಿಮ್ಗೆ ಆಕಾರ ಇರಲ್ಲ, ಹಾಕಾರ ಇರಲ್ಲ, but they are taking per day 12,000. ಈಗಲೂ ರಘುವರೇನ್, ನಾನು ಬೆಳಗ್ಗೆ ನಿಲ್ಸಿದ್ರೆ ನೀವು ನಾ ಸಾಯಂಕಾಲದವರೆಗೂ ಬೇಕಾದ್ರೆ ನಿಂತು ನಾನು ಆಕ್ಟ್ ಮಾಡ್ತೀನಿ. ಈಗಿನವ್ರು ಒಂದ್ ಶಾರ್ಟ್ ಮಾಡ್ಲಿ, ಏ ಚೇರ್ ತಗೊಂಬಾರೋ, ಯಾಕಂದ್ರೆ ಜೊತೆ ಒಂದ್ ಬಂದಿರುತ್ತಲ್ಲ ಚೇಲ, ನೀವ್ ಎಷ್ಟೇ ಚೆನ್ನಾಗ್ ಮಾಡ್ರಿ, ಇಲ್ಲಿ ಬಕೆಟ್ ಹಿಡಿಬೇಕ್ರಿ. ಕೆಲವ್ರು ಹೇಳ್ತಾರೆ ಎಲ್ಲೂ ನೆಗೆಟಿವ್ ಮಾತಾಡ್ಬೇಡಿ, ಎಲ್ಲ ಒಳ್ಳೇದೇ ಮಾತಾಡಿ. ಅಂದ್ರೆ ನಂಗೆ ಅದೆಲ್ಲ ಬರಲ್ಲಪ್ಪ, ನಾ ಇರೋದು ಇದ್ದಂಗೆ ಹೇಳ್ತೀನಿ.
ಕರೆಕ್ಟ್.
ನೂರೊಂದು ನೂರೊಂದು ನೆನಪು.
ತುಂಬಾ ಅದ್ರ ಕಷ್ಟಪಡ್ತೀರಿ ಮಗು, ಅದೇ ಹೇಳಿದ್ನಲ್ಲ. ಇವಾಗ ನೋಡಿ, ಈಗ ಅದು ಆಮೇಲೆ ಇನ್ನೊಂದು ವಿಷಯಕ್ಕೆ ಬರ್ತೀನಿ. ಅವಾಗ ನಮ್ಗೆ ಡಾಕ್ಟರ್ ಹೇಳಿದ್ರು, ಅವಳು ಒಂದು ಏಜಿಗೆ ಬಂದಾಗ ನೋಡಕ್ ಚೆನ್ನಾಗಿದ್ದಾಳ್ರಿ, ಅವಳು ತುಂಬಾ ಚೆನ್ನಾಗಿದ್ದಾಳೆ. ಅದಕ್ಕೆ ಎಲ್ಲ ನಾವು ಎಲ್ಲೆಲ್ಲೋ ಮತ್ತೆ ಜಾತಕಗಳೆಲ್ಲ ಕೊಡ್ಬೇಕಲ್ಲ, ಇರೋ ವಿಷಯ ಹೇಳ್ಬಿಡ್ಬೇಕು.
ಹೌದು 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 ಹೌದು, ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಕರೆಕ್ಟ್.
ಹುಡುಗಿ ಮಿಷಿನ್ ಹಾಕೋತಾಳೆ, ಹಾ ಮಿಷಿನ್ ಹಾಕೋತಾಳೆ, ಅವಳಿಗೆ ಹಿಯರಿಂಗ್ ಪ್ರಾಬ್ಲಮ್ ಇದೆ ಅಂತ. ಆಮೇಲೆ ಇದು ಅಸೀಮಾ, ಈ ಶಂಕರ ಮಠ ಎಲ್ಲಾ ಕಡೆನೂ ಕೊಟ್ಟು ಬಂದೆ.
ಈ ಜಾತಕಗಳನ್ನ
ಜಾತಕಗಳು ಕೊಟ್ಟು ಬಂದ್ರೆ ಸುಮಾರು ಒಂದಿಬ್ರು ಇಂಜಿನಿಯರ್ ಹುಡುಗರೇ ಬಂದ್ರು. It's okay, ನಮ್ಗೇನ್ ಪ್ರಾಬ್ಲಮ್ ಇಲ್ಲ, ನಾವ್ ಮಾಡ್ಕೋತೀವಿ ಅಂತ. ಅಷ್ಟ್ರೆ ಅಷ್ಟ್ ಚೆನ್ನಾಗಿದ್ಲು ಇವಳು ನೋಡಕ್ಕೆ, ಸರಿ ಅಂತಂದ್ರ. ಆದ್ರೆ ಇವಳು ನನ್ನ ಮಗಳು, ನಾ ಮಾಡ್ಕೊಂಡ್ರೆ ಹಿಯರಿಂಗ್ ಪ್ರಾಬ್ಲಮ್ ಅವನ್ನೇ ಮಾಡ್ಕೋತೀನಿ ಪರ್ಟಿಕ್ಯುಲರ್ ಆಗಿ.
ಪರ್ಟಿಕ್ಯುಲರ್ ಆಗಿದ್ರು.
ಆಮೇಲೆ ಇವರೆಲ್ಲ ಕೋಎಡ್ ಅಲ್ಲ, ಇವ್ರ ಕ್ಲಾಸ್ಮೇಟ್ ಒಬ್ಬ ವಿಜಯ್ ಅಂತಿದ್ದ, ಅವನ್ಗೆ ಬೇರೆ ಫ್ರೆಂಡ್ಸ್ ಎಲ್ಲ ಇದ್ರು. ಸೊ ಈ ಸರಿನೂ ಹಂಗ್ ಪರಿಚಯ ಆಗಿದ್ದು ಅಳಿಯ.
ಅಳಿಯ
ಅವ್ನು ನಮ್ಮ ಅಳಿಯನ್ಗೆ ಏನ್ ಮಾಡಿದ್ರು, ಅವರು ಆಂಧ್ರದವರು. So they are from Srikakulam, ಸ್ವಲ್ಪ ಎಲ್ಲ politics side ಅವರೆಲ್ಲ.
Srikakulam. Okay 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 okay.
ಅವ್ರ ಮಗನ್ನ ಮನೇಲಿ ಯಾರು ಹೇಳ್ಕೊಡೋರಿಲ್ಲ, ಬರೀ ತೆಲುಗು ತೆಲುಗು ತೆಲುಗು.
Telugu.
ಅದು ಅವನ್ನೇನ್ ಮಾಡಿದ್ರು, ತಂದು ಮೈಸೂರಲ್ಲಿ JSS ಹಾಕ್ಬಿಟ್ರು.
ಓ,
ಅವು ನೋಡ್ರಿ, ಮನೇಲಿ ನಾವು ಗಮನ ಕೊಟ್ಟಷ್ಟು ಅಲ್ಲೆಲ್ಲ ಯಾರು ತಗೋತಾರ ನಿಮ್ಗೆ?
ಚಾರ್ಜೇ ಇಲ್ಲಪ್ಪ.
ಅಲ್ಲಿ ಹೋದ್ರೆ ಬರೀ ಸೈನ್ ಲ್ಯಾಂಗ್ವೇಜ್. ಈಗ್ಲೂ ನನ್ ಮಗನ್, ನಮ್ಮ ಅಳಿಯನ್ಗೆ ಮಗ ಹುಟ್ಟಿದ್ಮೇಲೆ ವಾಯ್ಸ್ ಬರ್ತಾ ಇದೆ.
ವಾವ್,
ಅದರ್ವೈಸ್ ಅವ್ನ್ ಪೂರ್ತಿ ಹಿಂಗೆ ಮಾತಾಡ್ದು. ಅವ್ರಿಬ್ರು ಮಾತಾಡ್ಬೇಕಾರೆ
ನೀವು ಎಷ್ಟು ಚೆನ್ನಾಗಿ ಸೈನ್ಸ್ ಕಲ್ತು ಬಿಟ್ಟಿದ್ದೀರಾ.
ನಾನಿನ್ನ ಅಷ್ಟು ಪೂರ್ತಿ ಕಲಿ. ಈಗ್ಲೂ ನನ್ ಮಗ ಬೈತಾಳೆ, ಕಲಿಯಮ್ಮ ನೀನು, ನಿನ್ನ ಅಳಿಯ ಹತ್ರ ಮಾತಾಡ್ಬೇಕು ಅಂದ್ರೆ ಕಲಿ. ಈಗ ನಾ ಕೆಲವೇನಾರ ಅರ್ಥ ಆಗ್ಲಿಲ್ಲ ಅಂದ್ರೆ ನಾ ಮಾತಾಡಿದ್ದು ಅವ್ನ್ ಸುಷ್ಮಾ ಏನ್ ಹೇಳ್ತಾ ಇದಾರೆ ನಿಮ್ಮಮ್ಮ ಅಂತ ಅವಳನ್ ಕೇಳ್ತಾನೆ.
ಹಾ,
ಈಗ ಮಗು ಪೂರ್ತಿ ಸೈನ್ ಲ್ಯಾಂಗ್ವೇಜ್ ಗೊತ್ತು.
ಹೋ,
ಅದಾನತ್ತೆ, how many languages I have to learn ಅಜ್ಜಿ, with you Kannada, with in the school English, and with ಅಮ್ಮ ಕನ್ನಡ ಅಂಡ್ ತೆಲುಗು, ಅಂಡ್ ನಾನಮ್ಮ ಅಲ್ಲಿ ಅಜ್ಜಿ Telugu, with papa sign language, how can I learn ಅಜ್ಜಿ ಅನ್ನುತ್ತೆ.
ಹಾ ಹಾ,
ಬಟ್ ಅಷ್ಟೇ ಅಷ್ಟೇ ಸ್ಮಾರ್ಟ್ ಇದ್ದಾನೆ ರೀ.
ಅಳಿಯನ.
ಇವು ಮೊಮ್ಮಗ.
ಮೊಮ್ಮಗ.
ಹಾ, ಅದು ನನಗೆ ಡಾಕ್ಟರ್ ಹೇಳಿದ್ರು, ನೀವು ನಿಮ್ಮ ಇದ್ರಲ್ಲೇ ಕೊಟ್ರೆ ನಾರ್ಮಲ್ ಮಗು ಹುಟ್ಟೋದ್ ಕಷ್ಟ, ಇಂಟರ್ ಕಾಸ್ಟ್ ಮಾಡಿ ಮಗು ನಾರ್ಮಲ್ ಆಗತ್ತೆ ಅಂತ.
ಓ, ಅದು ವರ್ಕ್ ಆಗಿದೆ ಅದು.
ಅವನಂತೂ ನಂಬಕ್ಕೆ ಮಹೇಶ್ ಬಾಬು ಇದ್ದಂಗಿದನ್ರಿ, ನಂಬಕ್ಕೆ ಸಾಧ್ಯ ಇಲ್ಲ ಅವನು ಇದು ಅಂತ ಹೇಳಿ.
ನಿಮ್ಮಳಿಯ.
ಸೊ ಅವನ್ ಬಂದ ಕೂತ್ಕೊಂಡ ಎಲ್ಲ ಮಾತಾಡಿದ್ರು. ಗೊತ್ತಿತ್ತು, ಮೊದ್ಲೇ ಹೇಳಿದ್ಲು ನನ್ನಷ್ಟು ಮಾತಾಡಲ್ಲ ಅವನು, ಪೂರ್ತಿ ಸೈನ್ ಲ್ಯಾಂಗ್ವೇಜು. ಒಂದಿಷ್ಟು ಡ್ರೆಸ್ಗಳೆಲ್ಲ ತಂದು ಪ್ರಣಾಮ್ಗೆ ಕೊಟ್ಟು ಇದೆಲ್ಲ ಮಾಡಿ ಆಮೇಲೆಲ್ಲ ಮಾತಾಡಿದ್ವಿ. ಅದಕ್ಕೆ ನೋಡ್ದೆ, ಅದಕ್ಕೆ ಹೇಳ್ದ ಅವನು, ನಿಮ್ಮ ಹುಡುಗಿ ನನಗೆ ಇಷ್ಟ, I love her, I like her ಅಂತೆಲ್ಲ ಅಂದ.
So nice, so nice,
ಸರಿ ಏನು, ಆಮೇಲೆ ನಾ ಹೇಳ್ದೆ, ಅಪ್ಪ ಅಮ್ಮ ಕರ್ಕೊಂಡ್ ಬಾ, ನಾ ಮಾತಾಡ್ತೀನಿ ಅಂತ ಹೇಳ್ದೆ. ಸರಿ ಅಂತ ಹೇಳಿ ನಾವು ಒಂದು ಶನಿವಾರ ಕರ್ಕೊಂಬಂದ. ಅವರು ಬಂದ್ರು ತಂದೆ, they are all normal.
very normal.
ನೋಡಿ, ನಮ್ಮ ಮನೇಲಿ ಇವಳು ಮಧ್ಯ ಸುಷ್ಮಾ, ಇವಳಿಗೆ ಮಾತು ಬರಲ್ಲ.
ಹಾ
ಅವ್ರಿಗೆ ಬರೀ 3 ಗಂಡ್ ಮಕ್ಳು, ಸರಿನೂ ಮಧ್ಯದವನೇ.
ಹಾ, ಅವರಿಬ್ರು ಮಿಕ್ಕಿದವ್ರು ನಾರ್ಮಲ್ ಆಗಿದ್ದಾರೆ.
ಅವರಿಬ್ರು ನಾರ್ಮಲ್ ಇದ್ದಾರೆ, ಅವರಿಬ್ರಿಗೂ ಮಾತು ಬರುತ್ತೆ. ಈಗ ನೋಡಿ, ಮದುವೆನೋ ಆಗಿ ಒಂದ್ ಮಗುನೋ ಆಗಿ ಅವ್ರ ಪಾಡಿಗೆ ಅವ್ರು ಇಂಡಿಪೆಂಡೆಂಟ್ ಆಗಿ ಸಂಸಾರ ಮಾಡ್ಕೊಂಡಿದ್ದಾರೆ.
ಕೆಲಸ ಮಾಡ್ತಿದಾರೆ, ಕೆಲಸ ಮಾಡ್ತಿದಾರಮ್ಮ ಅಡಿಯ
ಅಳಿಯ ANZ bank ಅಲ್ಲಿ ಇದ್ದಾನೆ.
ಮಗಳು.
ಮಗಳು ಮಾಡ್ತಿದ್ಲು, ಬಟ್ ಅವ್ರ ಅತ್ತೆ ಮನೆಯವ್ರು ಬೇಡ ಅಂದ್ರು. ಮಗು ಹುಟ್ಟಿ ನೆಕ್ಸ್ಟ್ ಡೇ ಮಗುಗೆ ಟೆಸ್ಟ್ ಮಾಡಿದ್ರು ರೀ.
ಹಾ ಹಾ,
ನಾವಿಬ್ರು ದೇವ್ರೇ ದೇವ್ರೇ ಏನಪ್ಪಾ, ನಾನ್ ರಾಯರು ನೆನ್ಸ್ಕೊತಾ ಇದ್ದೀನಿ, ಅವರು ತಿರುಪತಿ ವೆಂಕಟರಮಣ ಅಂತ ಅವ್ರು ನೆನ್ಸ್ಕೊತಿದ್ರೆ, ಇಬ್ರು ಕೈ ಹಿಡ್ಕೊಂಡ್ ಕೂತಿದ್ವಿ. ಆ ಡಾಕ್ಟರ್ ಬರೋದೇ ನೋಡ್ತಾ ಇದೀವಿ. ಬಂದು ಮಗುಗೆ ಕಿವಿ ಟೆಸ್ಟ್ ಎಲ್ಲ ಮಾಡಿದ್ರ, ಏನು ಯೋಚನೆ ಮಾಡ್ಬೇಡಿ, ಇನ್ ಮಗ ನೋಡ್ಕೋತಾನ್ ಬಿಡಿ ಅಪ್ಪ ಅಮ್ಮನ್ನ ಅಂತ.
thumbs up,
ಎಷ್ಟು ಖುಷಿ ಆಗೋಯ್ತು ಗೊತ್ತಾ. ಆಮೇಲೆ ಸೊ ಈಗ ನಾವು ಅವನು ಇವಾಗ 8 ವರ್ಷ, 8 ತುಂಬ್ತು ಮನೆ, ಜುಲೈ 27ಗೆ 8 ಆಗಿ 9ಗೆ ಬಿದ್ದಿದೆ.
very nice,
NPS ಸ್ಕೂಲಲ್ಲಿ ಓದ್ತಾ ಇದ್ದಾನೆ, ಎಲ್ಲ ಹಾಡಲ್ಲಿದ್ದಾನೆ, ಡ್ರಾಮಾ ಅಲ್ಲಿದ್ದಾನೆ, ಡ್ಯಾನ್ಸ್ ಅಲ್ಲಿದ್ದಾನೆ. ಅದೇ ಹೇಳ್ತಾ ಇದ್ರು ಎಲ್ಲ ಆಲ್.
all activities.
ಅದೇ ನಮ್ ಸುಷ್ಮಾ ಹೇಳ್ತಾ ಇದ್ಲು, ಅಮ್ಮ ಫುಲ್ ನಿನ್ ತರಾನೇ ಆಗ್ಬಿಟ್ಟಿದ್ದಾನ ಅವನು, ಎಲ್ಲಾದ್ರೂ ಭಾಷಣ ಇದ್ರೆ ಫಸ್ಟ್ ನಾವು ಹೋಗ್ಬಿಟ್ಟು ಸ್ಟೈಲ್ ಆಗಿ ವಾವ್ ನೋ ಹೊಟ್ಟೆ ವಾವ್ ಹಂಗೆಲ್ಲ ಇದ್ ಮಾಡ್ತಾ ಇರ್ತಾನೆ.
ಮಕ್ಳಿಗೆ ಯಾರಿಗೂ ಆಕ್ಟಿಂಗ್ ಇಂಟ್ರೆಸ್ಟ್ ಬರ್ಲಿಲ್ಲ ಅಮ್ಮ ನಿಮ್ ತರ?
ಆಮೇಲೆ ಅವಳು ಸ್ವಲ್ಪ ಹಾಡ್ತಾ ಇದ್ಲು ಸ್ನೇಹ, ಬಟ್ ಅಷ್ಟೊತ್ತಿಗೆ ಅವಳಿಗೂ HPL ಒಳ್ಳೆ ಕೆಲಸ ಸಿಕ್ತು.
ಹಾ ಹಾ,
ಅವಳು 10 ವರ್ಷ HPL ಕೆಲಸ ಮಾಡಿದ್ಲು. ಅವಳು ಅಷ್ಟೇ, ಅವಳ ಜೊತೆನೆ ಓದ್ತಾ ಇದ್ದ ಹುಡುಗನ್ನೇ ಇಷ್ಟಪಟ್ಲು, ರಘು ಅಂತ. 2006 ಅವಳ ಮದ್ವೆ ಆಯ್ತು, 2012 ಇವಳು ಮದ್ವೆ ಆಯ್ತು, 2015 ಮಗನ್ ಮದ್ವೆ ಆಯ್ತು.
ಓಕೆ, ಮಗನ್ ಮದುವೆ ಆಯ್ತು. ಇದ್ರೆಲ್ಲದರ ಜೊತೆಗಮ್ಮ ಸಿನಿಮಾ ಅಂದ್ರೆ ನೀವು ಯಾವ್ದೋ ಒಂದು ಸಿನಿಮಾದಲ್ಲಿ ಮಾಡ್ತೀರಾ, ಅಂಬರೀಷ್ ಸರ್ ಏನೋ ನಿಮ್ಗೆ ಪೇಮೆಂಟ್ ವಿಷಯವಾಗಿ ಇದಾದಾಗ ಅಂಬರೀಷ್ ಅಣ್ಣ ನಿಂತ್ಬಿಟ್ಟು
ಅಪ್ಪ ಎಲ್ಲಿದ್ದಾರೋ ಗೊತ್ತಿಲ್ಲ, ಯಾರೋ ಒಬ್ರು producer, I don't want his name, some XYZ.
ಯಾರು some XYZ.
Shooting ಎಲ್ಲ ಆಯ್ತು, ಇದಾಯ್ತು, ಡಬ್ಬಿಂಗು ಮಾಡಿದೆ.
ಏನ್ ದುಡ್ಡು ಕೇಳ್ತೀವಿ, ಬೇರೆಯವ್ರಿಗೆಲ್ಲ ಕೊಡ್ತಿದ್ದಾರೆ, ನಮ್ಗಳಿಗೆಲ್ಲ ಕೊಡ್ಬೇಕಂದ್ರೆ ಆಗಲ್ಲ ಅವ್ರಿಗೆ, ನಮ್ದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಲ್ಲ ಕೊಡು.
ನಿಮ್ಮನ್ ಕೊಟ್ಟೆ. ಹಾ ಹಾ
ಆಮೇಲೆ ನಾನು ತುಂಬಾ ಬೇಜಾರಾಗಿ ಕೂತಿದ್ದೆ, ಬಟ್ ಡಬ್ಬಿಂಗ್ ಮಾಡ್ಕೊಟ್ಟು ಹೋಗ್ಬೇಕು ಅಂತ ಕಣ್ಣು ಬೇರೆ ಬಿಟ್ಟಿದ್ರ, ಭಯ ಹೆದರ್ಕೊಂಡು ಕೂತಿದ್ದೆ.
ಹ್ಮ್
ಆಮೇಲೆ ಅಂಬರೀಷ್ ಬಂದ್ರು. ಆಮೇಲೆ ಏನಮ್ಮ ಹೆಂಗಿದೀಯಾ ಅಂದ್ರು. ಆ ಚೆನ್ನಾಗಿದ್ದೀನಿ ಸರ್ ಅಂತ. ಯಾಕೆ ಏನ್ ಮಕ ಏನು ಒಂಥರ ಆಗ್ಬಿಟ್ಟಿದೆ, ಏನಾಯ್ತು ಅಂದ. ಇಲ್ಲ ಒಂದ್ ಮಾತು ಹೇಳ್ಬೇಕು ನಿಮ್ಗೆ. ಏನು ಈ ತರ ಪ್ರೊಡ್ಯೂಸರ್ ನಂಗೆ ಅಮೌಂಟ್ ಕೊಟ್ಟಿಲ್ಲ ಅಂದೆ. ಏಯ್ ಎಲ್ಲಿದ್ಯಾ ಬಾರ, ಅವಾಗ ಗೊತ್ತಲ್ಲ ನಿಮ್ಗೆ, ಇವನ್ ಪ್ರೊಡ್ಯೂಸರ್ನು ಹಂಗೆ ಮಾತಾಡಿಸ್ತಾ ಇದ್ರು.
ಅವ್ರ ಸ್ಟೈಲ್ ಸ್ಟೈಲ್ ಅದು.
ಏಯ್ ಬಾರ, ಏನ ಈ ಅಮ್ಮಂಗೆ ದುಡ್ಡು ಕೊಟ್ಟಿಲ್ಲ ಅಂತ ನೀನು ಕೊಡು ಮೊದ್ಲು, ಇಲ್ಲ ಅಂದ್ರೆ ನಾನ್ ಡಬ್ಬಿಂಗ್ ಮಾಡಕ್ಕಿಲ್ಲ ಅಂತಂದ್ರು. ಆಮೇಲೆ ಕೊಟ್ಟು ಕೊಡ್ಸೋದ್ರಪ್ಪ. ಆಮೇಲೆ ಇನ್ನೊಂದ್ ಕಡೆ ಅದೇ ಹೇಳದ್ನಲ್ಲ, ಕೆಲವು ಕಡೆ ಎಲ್ಲಾನು ಈ ತರ ಅನುಭವಗಳಾಗಿದೆ ರೀ.
ಒಂದು ವಿಷಯ ಕೇಳ್ಪಟ್ಟೆ, ಅಶ್ವಥ್ ಅವ್ರಿಗೆ ನೀವು ಜೋಡಿಯಾಗಿ ನಟಿಸ್ತಾ ಇದ್ದಿದ್ ಪಿಕ್ಚರು ಮೇಘ ಮಂದಾರ, ಮಾಲಾಶ್ರೀ ಅವರ ಚಿಕ್ಕಮ್ಮ ಅಂತ ಕಾಣುತ್ತೆ, ಜಗ್ಗೇಶ್ ನಿಮ್ ತಮ್ಮ.
ಮೇಘಮಂದಾರ, ಚಿಕ್ಕಮ್ಮ, ಜಗ್ಗೇಶ್ ನನ್ ತಮ್ಮ, ಅದ್ರಲ್ಲೂ ಕೆಟ್ಟ ಚಿಕ್ಕಮ್ಮ.
ಅದ್ರಲ್ಲೇನೋ ಅಶ್ವಥ್ ಅವ್ರು ನಿಜವಾಗ್ಲೂ ಏಟ್ ಬಿದ್ದುಬಿಡುತ್ತಂತೆ ನಿಮ್ಗೆ ಅದು
ನಿಜವಾಗ್ಲೂ ರೀ, ಏನಾಯ್ತು ಗೊತ್ತಾ, ನಾವು ಆ ಶೂಟಿಂಗ್ ಹೋದ್ವಲ್ಲ, ಇಲ್ಲೇ ಯಾವ್ದೋ ಒಂದು ಕಲ್ಯಾಣ ಮಂಟಪ ತಗೊಂಡಿದ್ರು. ಸೊ ಎಲ್ಲಾರು ಅದ್ರಲ್ಲಿ ನನ್ನ ಸೆಕೆಂಡ್ ವೈಫು ಅಶ್ವಥ್ ಅವ್ರಿಗೆ ಸೆಕೆಂಡ್ ವೈಫ್ ಅದ್ರಲ್ಲಿ.
ಅಶ್ವಥ್ ಅವ್ರಿಗೆ? ಹಾ,
ಸರಿ ಅನ್ಬಿಟ್ಟು ನನ್ನ ತಮ್ಮ ಬಂದು ಜಗ್ಗೇಶು, ಮಾಲಾಶ್ರೀನ ನಾನು ಜಗ್ಗೇಶ್ ಕೊಟ್ಟು ಮದುವೆ ಮಾಡಿಸೋಣ ಅಂತ ನನ್ನ ಆಸೆ.
ನಿಮ್ದು ಲೆಕ್ಕಾಚಾರ
ಮೇಘ ಮಂದಾರ, ಓಕೆ, ಮೇಘ ಇದು ಮಂದಾರನ ಅವನಿಗೆ ಕೊಟ್ಟು ಮದುವೆ ಮಾಡಿಸಿದ್ರೆ ಆಸ್ತಿ ಎಲ್ಲ ಹೊಡ್ಕೋಬಹುದು, ಬೇಕಾದಷ್ಟು ಆಸ್ತಿ ಇತ್ತು, ಆ ತರ ಕ್ಯಾಲ್ಕುಲೇಷನ್.
ಕರೆಕ್ಟ್. ಅದು ಕ್ಯಾಲ್ಕುಲೇಷನ್ಸ್.
ಆಮೇಲೆ ಇವನಿಗೆ ಜಗ್ಗೇಶ್ ಹೇಳ್ಬಿಟ್ಟಿದ್ದೆ, ನೋಡು ನೀ ಎಲ್ಲೇ ಇದ್ರೂನು ಅವಳನ್ನ ಕ್ಯಾಚ್ ಹಾಕೋ, ಹೆಂಗಿದ್ರು ಅವಳಿಗೆ ಮದುವೆ ಮಾಡಿಸ್ಬಿಡೋಣ, ನಿಂಗೆ ಎಲ್ಲ ಆಸ್ತಿ ನಮ್ಗೆ ಬಂದ್ಬಿಡುತ್ತೆ ಕಣೋ ಅಂತ ನಮ್ಮಿಬ್ರದು ಇಬ್ರು.
ಅಕ್ಕ ತಮ್ಮ ಸ್ಕೀಮು.
ಅಂಡ್ ನಾನು ಜಗ್ಗೇಶ್ ಸ್ವಲ್ಪ ಒಂದೇ ಕಲರ್ ಅಲ್ವಾ, ನಮ್ಗೆ ಅಕ್ಕ ತಮ್ಮ ಸೂಟ್ ಆಗ್ತಾ ಇತ್ತು. ಸುಮಾರು ಸಿನಿಮಾ ಮಾಡಿದೀವಿ ಗೊತ್ತಾ ನಾನು ಜಗ್ಗೇಶ್.
ಇತ್ತೀಚೆಗೆ ರಂಗನಾಯಕನು ಮಾಡಿರ್ಬೇಕಲ್ಲ, ಏನ್ ಪಾತ್ರ ಮಾದ್ರಣೆ?
ರಂಗನಾಯಕ ಅದ್ರಲ್ಲೂ ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಒಂದು ರಾಜನ ಇದೆ ಒಂದು ಮಠ, ಅವ್ರ ಗುರು, ನಾನು ಅವ್ರ ಶಿಷ್ಯ. ಸೊ ನಾವು ಅಲ್ಲಿ ಒಂದು ಆಸ್ಥಾನದಲ್ಲಿ ಇರ್ತೀವಿ, ಆ ತರ ಡಿಫ್ರೆಂಟ್ ಆಗಿದೆ, ಬಟ್ ತುಂಬಾ ಚೆನ್ನಾಗ್ ಬಂದಿದೆ ಪಿಕ್ಚರ್.
ಜಗ್ಗೇಶ್ ಅವ್ರು ತುಂಬಾ ಖುಷಿ ಪಟ್ರಂತಲ್ಲ ನಿಮ್ ಪರ್ಫಾರ್ಮೆನ್ಸ್ ನ ಆಫ್ಟರ್ ಲಾಂಗ್ ಟೈಮ್ ನೋಡಿ, ಅದನ್ನ ಕೇಳ್ಪಟ್ಟೆ ನಾನು.
ಹೌದು ಹೌದು, ಕೊಡ ಬಿಟ್ಟು ಯಾರ ಕನ್ನಡನೇ ಬರೋಕಿಲ್ಲ, ಆಕಾರ ಹಾಕಾರ ಗೊತ್ತಿಲ್ಲ ಅಂತವ್ರನ್ನ ಕರ್ಕೊಂಡ್ ಬರ್ತೀರಾ ನೋಡಿ, ಈಕೆ ಫಸ್ಟ್ ಟೇಕ್ ಹೆಂಗೆಲ್ಲ ಎಷ್ಟ್ ಚೆನ್ನಾಗ್ ಮಾಡ್ತಾರೆ ಅಂತ ಆಕೆ ಒಂಥರ ಜಗ್ಗೇಶು ತುಂಬಾ ಡೌನ್ ಟು ಅರ್ತ್ ರೀ, ಚೆನ್ನಾಗ್ ಮಾತಾಡ್ತಾರೆ.
ತುಂಬಾ ಖುಷಿ ಪಟ್ರಂತಲ್ಲ, ಇಂಥ ಕಲಾವಿದರುಗಳಿಗೆ ಅವಕಾಶ ಕೊಡ್ಬೇಕು ಅಂತಲ್ಲ.
ನನ್ನನ್ನು ಹೊಗಳಿದ್ರು ಅಂತಲ್ಲ, ಯಾರ ಬಗ್ಗೆನೇ ಆಯ್ತು ಏನಿಲ್ಲ.
ಅಲ್ಲ ಕರೆಕ್ಟ್.
ಒಬ್ಳು ನನ್ನ ಸ್ನೇಹ UK ಇಂದ ಫೋನ್ ಮಾಡಿದ್ಲು, ಅಮ್ಮ ಸುಪ್ಪಿಗೆ ಜಗ್ಗೇಶ್ ಅವ್ರನ್ನ ಕಂಡ್ರೆ ತುಂಬಾ ಇಷ್ಟ, ನಾಡದ್ದು ಅವಳು ಬರ್ತ್ಡೇ, ಒಂದು ಜಗ್ಗೇಶ್ ಅವ್ರ ಹತ್ರ ಹ್ಯಾಪಿ ಬರ್ತ್ಡೇ ಹೇಳಿಸ್ಬಿಡಮ್ಮ ಅಂತ.
ವಿಡಿಯೋ
ನಾನು ಹೋಗಿ ಜಗ್ಗೇಶ್ ಅವರೇ ನಿಮ್ಮ ಹತ್ರ ಒಂದು ಕೆಲಸ ಆಗ್ಬೇಕಿತ್ತು ಅಂದ್ರೆ, ಏ ಹೇಳಿ ಶೋಭಾ ಅವ್ರೆ ಏನಪ್ಪಾ ಅಂತಂದ್ರು. ಏನಿಲ್ಲ, ನನ್ನ ಮಗಳ ಫ್ರೆಂಡ್ ಬರ್ತ್ಡೇ ಇದೆ ಏಪ್ರಿಲ್, ಅವಾಗ ಶೂಟಿಂಗ್ ನಡೀತಾ ಇತ್ತು ರಂಗನಾಯಕ, ಅವಳಿಗೊಂಚೂರು ಹ್ಯಾಪಿ ಬರ್ತ್ಡೇ ಸುಪ್ರಿಯಾ ಅಂತ ಹೇಳ್ಬಿಡ್ರಿ ಸಾಕು ಅಂದೆ.
ಅದು ರಂಗನಾಯಕನೇ
ಹ್ಯಾಪಿ ಬರ್ತ್ಡೇ ಸುಪ್ರಿಯಾ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ. ಅದನ್ನ ನಾನು ಇಮಿಡಿಯೇಟ್ ಆಗಿ ಕಳಿಸ್ದೆ, ವಾಟ್ಸಪ್ ಅಲ್ಲಿ ಮಾಡಿದೆ.
ವಾಟ್ಸಪ್ ಮಾಡೋದು.
ಅವಳು ಕುಣಿದಾಡ್ಬಿಟ್ಲು ಗೊತ್ತಾ, ಏನು ಡೌನ್ ಟು ಅರ್ತ್ ಕಣೆ ಈ ಮನುಷ್ಯ ಅಂತ ಹೇಳಿ.
ಸೋ Nice, so nice.
ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ ಬಂದಿದೆ ರಂಗನಾಯಕ ಪಿಕ್ಚರ್ ಕೂಡ.
Yes, Ranganayaka picture.
Dubbing ಮುಗಿಸ್ದೆ ಅಲ್ಲ ಈಗ ರೀಸೆಂಟ್ ಆಗಿ.
ಓ, ಮಧ್ಯದಲ್ಲಿ ಇದರೆಲ್ಲ ಮಧ್ಯದಲ್ಲಿ ಅಂದ್ರೆ ಒಂದು ಪೋರ್ಷನ್ ಅಂತ ಕಾಣುತ್ತೆ, ಒಂದು ಪಾರ್ಟು ಕಿರುತೆರೆ ಇರ್ಬೋದು, ರಂಗಭೂಮಿ ಇರ್ಬೋದು, ಇಲ್ಲ ಸಿನಿಮಾ ಇರ್ಬೋದು. ಶೋಭಾ ರಾಘವೇಂದ್ರ ಕಾಣಿಸ್ಕೊಳ್ಳೋದು ಅಪರೂಪ ಆಗೋಯ್ತು, ಏನಕ್ಕೆ
ಏನಾಗ್ಬಿಡುತ್ತೆ ಗೊತ್ತಾ, ಈಗಿನ ಪ್ರೊಡಕ್ಷನ್ ಮ್ಯಾನೇಜರಿಗೆ ನಾವು ಗೊತ್ತಿಲ್ಲ ರೀ.
ಗೊತ್ತಿರಲ್ಲ.
ಅಂಡ್ ಈಗ ಏನೇನೋ ನಡೀತಾ ಇದೆ, ನಾವು ಹೇಳ್ಬಾರ್ದಷ್ಟೇ ಬಾಯ್ಬಿಟ್ಟು. ಅಂದ್ರೆ ಹೆಂಗೆ ಅಂದ್ರೆ ತಮ್ ತಮ್ದೇ ಗ್ರೂಪಿಸಮ್ಮು.
ಹಾ,
ಆಮೇಲೆ ಇವಾಗ ಮಾತೆತ್ತಿದ್ರೆ ಚಾನಲ್ ಅವ್ರು ಕರಿಬೇಕು ಅಂತಾರೆ. ಈಗ ನಮ್ಗಳನ್ನ ಕರೆದ್ಬಿಟ್ಟು ನೀವು ಡೈಲಾಗ್ ಹೇಳ್ರಿ, ನಡೀರಿ, ನಿಮ್ ಲುಕ್ ಹೆಂಗ್ ಕಾಣುತ್ತೆ ನೋಡ್ಬೇಕು, ಇಷ್ಟೆಲ್ಲ ಮಾಡಿ ಈಗಿನವ್ರಿಗೆ ಬಂದವ್ರಿಗೆ ಇವರು 15-20 ಸಾವಿರ ಕೊಡಕ್ ರೆಡಿ. ನಾವು ಅಷ್ಟು ವರ್ಷದಿಂದ 500 ರೂಪಾಯಿ ನಾ ಕೆಲಸ ಮಾಡಿದ್ದೀನ್ರಿ. ನಾ ಹೇಳ್ತೀನಿ ಕೇಳಿ, ನಾನು ಕೃಷ್ಣ ನೀ ಬೇಗನೆ ಬಾರೋ ಪರ್ ಡೇ 500 ಅಂಡ್ ನಾನ್ ಕೆಲಸ ಮಾಡಿದ್ದು 1.5 ತಿಂಗಳಿಗೆ ಆ ಮನುಷ್ಯ ಕೊಟ್ಟಿದ್ದ ಪೇಮೆಂಟು 8,500.
ಅಯ್ಯಪ್ಪ,
ಈಗಿನ ಜನ, ಈಗಿನ ಹೀರೋ ಹೀರೋಯಿನ್ ಆಗ್ಲಿ ಪೆಪ್ಪೆ ಟೆತ್ತೆ ನಿಮ್ಗೆ ಆಕಾರ ಇರಲ್ಲ ಹಾಕಾರ ಇರಲ್ಲ, but they are taking per day 12,000, 15,000, 25, ಹಾ 30,000.
20, 25 ಹುಚ್ಚುಚ್ಚಾಗಿ ತಗೋತಾರೆ. ಕರೆಕ್ಟ್.
ಏನಿಲ್ಲ, ನಮ್ಗೆ ಅಷ್ಟೊಂದು ಬೇಡಪ್ಪ. ಓಕೆ, ನಾವು ಈಗ ಓಲ್ಡ್ ಆಗಿದೆ, ನಾವು ಓಲ್ಡ್ ಏಜು ಅಂತೀರಲ್ಲ, ಆದ್ರೆ ನಾವು ಅವ್ರಿಗೆ ಏನ್ ಕೊಡ್ತಿರೋದ್ರಲ್ಲ ಅರ್ಧ ಭಾಗ ಕೊಡಿ ಸಾಕು, ಕರಿಯಲ್ಲ.
ಓಲ್ಡ್ ಏಜು ಇದೆಲ್ಲ ಇವಾಗ ನೀವು ಕೇಳೋದು ಕೂಡ
ಈಗ್ಲೂ ರಘುವರೇನ್, ನಾನು ಬೆಳಗ್ಗೆ ನಿಲ್ಸಿದ್ರೆ ನೀವು ನಾ ಸಾಯಂಕಾಲದವರೆಗೂ ಬೇಕಾದ್ರೆ ನಿಂತು ನಾನು ಆಕ್ಟ್ ಮಾಡ್ತೀನಿ. ನಾನು ಏನು ಚೇರ್ ಹುಡ್ಕೊಳ್ಳಲ್ಲ, ಕೂತ್ಕೊಳಕ್ ನೋಡಲ್ಲ. ಈಗಿನವ್ರು ಒಂದ್ ಶಾರ್ಟ್ ಮಾಡ್ಲಿ, ಏ ಚೇರ್ ತಗೊಂಬಾರೋ, ಯಾಕಂದ್ರೆ ಜೊತೆ ಒಂದ್ ಬಂದಿರುತ್ತಲ್ಲ ಚೇಲ. ನಮ್ಗೆ ಯಾರು ಇಲ್ಲ ರೀ. ಫ್ರಮ್ the first day ಇಂದ ಹಿಡ್ಕೊಂಡು ಈಗ್ಲೂ ಅಷ್ಟೇ, ನಾನೊಬ್ಬಳೇ ಶೂಟಿಂಗ್ ಹೋಗೋದು. ಆದ್ರೆ ನನ್ನ ಹತ್ರ ಕಾರ್ ಇಲ್ಲ, ನೀವು ಕಾರ್ ಕಳಿಸಿ ನಾ ಬರ್ತೀನಿ ಅಷ್ಟೇ.
ಇವತ್ತಿಗೂ
ಇವತ್ತಿಗೂನು ನೀವು ಕಾರ್ ಕಳಿಸಿ ಬರ್ತೀನಿ. ಆಮೇಲೆ ನನ್ನ ಪೇಮೆಂಟ್ ಇಷ್ಟು, ಅದ್ ಸರಿ ಕೊಡ್ಬೇಕಷ್ಟೆ.
ಅಷ್ಟೇ.
ಅಲ್ಲ, ಹಂಗೂ ಸುಮಾರು ಕೈ ಎತ್ತದವ್ರು ಇದಾರೆ, ನಾವೇನ್ ಮಾಡಕ್ಕಾಗಲ್ಲ.
ಕರೆಕ್ಟ್.
ಈಗ ನಾವು ಹುಡ್ಕೊಂಡೇನ್ ಗಾಂಧಿನಗರ ಎಲ್ಲ ಓಡಾಡಕ್ಕಾಗತ್ತೇನ್ರಿ?
ಅದು ಒಂದು ಹೆಣ್ಮಗಳಾಗೋದೆಲ್ಲ ಕಷ್ಟಮ್ಮ,
ಸಾಧ್ಯನೇ ಇಲ್ಲ, ಇಂಪಾಸಿಬಲ್.
ಅದು ನೆಕ್ಸ್ಟ್ ಇಂಪಾಸಿಬಲ್, ಬರೀ ಇಂಪಾಸಿಬಲ್ ಅಲ್ಲ.
ಅದಕ್ಕೆ ಕೆಲವೆಲ್ಲ ಏನ್ ಮಾಡ್ಬಿಟ್ಟೆ, ಕೆಲವು ಪ್ರೊಡ್ಯೂಸರ್ ಮಕ್ಕಳು ನೋಡಿದ್ರೆ ಗೊತ್ತಾಗುತ್ತೆ ಇವರು ಗ್ಯಾರಂಟಿ ಕಾಸು ಕೊಡಲ್ಲ ಅಂಥವೆಲ್ಲ ನಾವು ಒಪ್ಕೊಳಕ್ಕೆ ಹೋಗ್ತಾ ಇರ್ಲಿಲ್ಲ.
ಕಾಸು ಕೊಡಲ್ಲ, ಸಿಕ್ಕಾಕೊಳ್ಳೋದು ಯಾಕೆ, ಅನುಭವಿಸೋದು ಯಾಕೆ?
ಸಿಕ್ಕಾಕೊಳ್ಳೋದ್ಯಾಕೆ? ಅಲ್ಲ, ಹಂಗ ಯಾವ್ದೋ ಒಂದು ಇದಕ್ಕೆ ತುಮಕೂರಲ್ಲಿ ಯಾವ್ದೋ ಶೂಟಿಂಗ್ ಹೋಗ್ಬಿಟ್ಟು ದುಡ್ಡು ಇಲ್ಲ ಏನು ಇಲ್ಲ, ಒದ್ದಾಟ ಆಗೋಗಿ ಕಡೆಗೆ ನಾನು MS car ಅಂತೂ ನಮ್ದೇ ದುಡ್ಡಲ್ಲಿ ಕಾರ್ ಮಾಡ್ಕೊಂಡ್ ಬಂದ್ವಿ ಗೊತ್ತಾ. ಆ ತರ ಉದಾಹರಣೆಗಳು ಇದೆ.
ಸಿಕ್ಕಾಪಟ್ಟೆ ಇವೆ, ಸಿಕ್ಕಾಪಟ್ಟೆ ಇವೆ, ಸಿಕ್ಕಾಪಟ್ಟೆ ಇವೆ. ಅಶ್ವಥ್ ಅವ್ರದ್ದು ನಾನು ಮಾತಾಡ್ತಾ ಇದ್ದೆ.
ಅಯ್ಯೋ ಹೌದು,
ಅಶ್ವಥ್ ಅವ್ರದ್ದು ಮಾತಾಡ್ಬೇಕಾದ್ರೆ ಯಾವ್ದೋ ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಸಪ್ತಪದಿನ
ಅಲ್ಲಪ್ಪ, ಇದೇ ಮೇಘಮಂದಾರ.
ಮೇಘ ಮಂದಾರ, ಸಾರಿ ಮೇಘ ಮಂದಾರಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಅಲ್ಲಿ ಡೈರೆಕ್ಟಾಗಿ ಹೊಡೆದ್ಬಿಟ್ಟಿದ್ರಂತೆ ನಿಮ್ಗೆ ಪಾಪ.
ನಂಗೆ ಅವ್ರು ಹೇಳಿದ್ರು, ನೋಡಿಮ್ಮ ನಾನ್ ಆಕ್ಟ್ ಮಾಡ್ಬೇಕಾದ್ರೆ ನನಗೆ ಜ್ಞಾನ ಇರಲ್ಲ, ನೀವು ದಯವಿಟ್ಟು ಒಂಚೂರು ತಡ್ಕೋಬೇಕಾಗತ್ತೆ.
ಹಾ,
ನಾನು ಹೊಡೆಯೋ ಸೀನ್ ಇತ್ತವ್ರು ನನ್ಗೆ, ಅಟ್ಟಾಡಿಸ್ಕೊಂಡು ಹೊಡಿಬೇಕು ನಂಗೆ.
ಆ ಸೀನು
ಅವರು ಆ ಜೋಶಲ್ಲಿ ಏನ್ ಮಾಡಿದಾರೆ, ಈ ಬಾಳೆ ದಿಂಡು ಕಟ್ಟಿರ್ತಾರಲ್ರಿ,
ಕಿತ್ಬಿಟ್ಟಿದ್ದಾರೆ ಅದನ್ನು.
ಕಿತ್ತಿ ಹೊಡೆದ್ರು ಹೊಡೆದ್ರು ಅಲ್ಲಿ ಕಟ್ಟಂದಾಯ್ತು KV Jayaram. ಇವ್ರಿನ್ನ ಹೊಡಿರೋರ್ ಕಡೆಗೆ ನನಗೆ ಟೇಕ್ ಆಯ್ತು. ನಾನು ಹಿಂಗಂದೆ. ಅವಾಗ ಹೌದಾ ಅಂತನ್ಬಿಟ್ಟು ಸಾರಿಮಾ ಸಾರಿಮಾ ಅಂದ್ರು. ಇಲ್ಲ ಸರ್ ಪರವಾಗಿಲ್ಲ. ನಿಜವಾಗ್ಲೂ ಅಳು ಬಂದ್ಬಿಡ್ತೀರಿ ಅವತ್ತಂತೂ. ಹಂಗ್ ಹೊಡೆದಿದಾರೆ ಗೊತ್ತಾ, ಮೂಲೆಯಲ್ಲಿ ಬೇರೆ ನನ್ನ ಹಾಕೊಂಡು ಪಾಟ್ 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 ಅಂತ.
ಅಯ್ಯಪ್ಪ, ಅದು ಬಾಳೆಗೊನ್ನಲ್ಲಿ ಕಂದು.
ಬಾಳೆಗೋ ಇದು ಕಂದು ಎಷ್ಟು ಏಟ್ ಬೀಳುತ್ರಿ ಅದ್ರಲ್ಲಿ, ನೀವು ಹಿಂಗ್ ತಿರುಗ್ಸ್ ಹೊಡೀರಿ ಅದ್ರಲ್ಲಿ ಕಂದಲ್ಲಿ.
ಓ ಹೇ ಭಾರಿ ಕಷ್ಟ.
ಏನಿದು?
ದುನಿಯಾ ವಿಜಯ್ ಅವ್ರಿಗೆ ತಾಯಿ ಪಾತ್ರ ಮಾಡಿದ್ರಿ ಚಂಡ ಚಿತ್ರದಲ್ಲಿ.
ಚಂಡ
ಅದ್ರಲ್ಲಿ ಏನು ಮೀನ್ ತಗೊಂಡು ಮೀನ್ ಮುಟ್ಟೋದೆಲ್ಲ ಸೀನ್ ಇತ್ತಂತೆ, ಅದೇನಮ್ಮ ಅದು?
ಮೀ ಮುಟ್ಟೋದಿರ್ಲಿ ಅಲ್ಲ, ನಮ್ಮ ಮನೇಲಿ we are purely veg ಅಲ್ಲ. ಎಸ್ ನಾರಾಯಣ್ ಅವರು ನೀವೇ ಸೂಟ್ ಆಗ್ತೀರಂತ. ಅವು ನಾವ್ ಮೊದ್ಲೇ ಕಪ್ಪು, ಅದ್ರ ಮೇಲೆ ಇನ್ನೊಂದಿಷ್ಟು ಕಪ್ಪು ಬಡದ್ ಬಿಟ್ಟಿದ್ರು ನಂಗೆ.
ಹೌದು,
ಮೈಸೂರಲ್ಲಿ 15 ದಿವಸ ಇರ್ತೀವಿ ಅಲ್ಲಿ.
ಚಂಡ ತಾಯಿ ಪಾತ್ರ.
ಆ ಚೆಂಡ ತಾಯಿ ಪಾತ್ರ ಚೆನ್ನಾಗ್ ಪಿಕ್ಚರ್ ಚೆನ್ನಾಗ್ ಬಂತು ರೀ. ಏನೋ ಅವ್ರ ನನಗ್ ನಿಜವಾಗ್ಲೂ ಅವಾರ್ಡ್ ಬರುತ್ತೆ ಅಂತ ಎಲ್ರು ಇಂಡಸ್ಟ್ರಿ ಅವರೆಲ್ಲ ಮಾತಾಡಿದ್ರು.
ಒಳ್ಳೊಳ್ಳೆ ಹಾಡುಗಳ ಪಿಕ್ಚರ್ದು ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹಾಡುಗಳು ತುಂಬಾ ಚೆನ್ನಾಗಿತ್ತು. ಅದ್ರಲ್ಲೂ ಅಷ್ಟೇ, ಏನ್ರಿ ಒಂದೊಂದ್ ಮೀನು 10-10 ಕೆಜಿ ರೀ ಎತ್ಕೊಂಡ್ ಬರೋದ್ಗೆ.
ಎತ್ಕೊಂಡ್ ಬಂದಿದ್ರು ವಿಜಯ್ ಅವರು,
ಅವ್ರು ಎತ್ಕೊಂಡ್ ಬರೋದ್ರಲ್ಲಿ ಓಡ್ ಬಂದ್ ನನ್ ಕೈ ಕೊಡ್ತಾರಲ್ಲ, ನಾನು ಅಯ್ಯೋ ನಾ ಮೊಟ್ಟೆನೆ ಮುಟ್ಟಿಲ್ಲ, ಮೀನ್ ಹೆಂಗ್ ಮುಟ್ಲಿ?
ಹೌದಾ? ತಾತಾಯ್ಲಿ, ಏ ಚಂದ್ರಿ, ನಾಗಿ, ಸೀತೆ.
ಆಮೇಲೆ ಮಾಡ್ತೀರಾ ಶೋಭಾ ಅವ್ರೆ ಮಾಡ್ತೀರಾ ಅಂತ ಅವರು ನಾರಾಯಣ ಸರ್, ನನ್ ರೋಲ್ ಅಲ್ಲ ಸರ್, ನಾನು ಕಲಾವಿದೆ, ಖಂಡಿತ ಮಾಡ್ತೀನಿ ಸರ್ ಅಂತ ಹೇಳಿ.
ನಾರಾಯಣ್ ಸರ್.
ಆಮೇಲೆ ಬಂದ್ ಕೂಡ ಕೊಡ್ಲಾ ಅಂತ ಹೇಳಿ ಹಿಂಗ್ ಎತ್ಕೊಂಡು ಆ ಎರಡು ಮೀನು ನನ್ನೇ ನೋಡ್ತಾ ಇತ್ತು ಗೊತ್ತಾ, ನಿಜವಾಗ್ಲು ಗಾಬರಿ ಆಗೋಯ್ತು ನಂಗೆ.
ಪಾಪದ.
ಬಟ್ ಅದ್ ತುಂಬಾ ಚೆನ್ನಾಗ್ ಬಂತು ಪಿಕ್ಚರ್ ಎಲ್ಲಾನು. ಆಮೇಲೆ ಅದಾದ್ಮೇಲೆನೆ ಮತ್ತಾಮೇಲೆ ಯಾವ್ದಾವ್ದೋ ಸಿನಿಮಾಗಳು ಮಾಡಿದ್ರಲ್ಲ ವಿಜಯ್ ಅವರು, ಆಮೇಲೆ ಕಾಂಟ್ಯಾಕ್ಟ್ ಇರ್ಲಿಲ್ಲ ಅಷ್ಟೇನೆ.
ನಿಮ್ಮ ಇನ್ನೊಂದು ಪಾತ್ರ ಮಾತಾಡ್ಲೇಬೇಕಾಗಿರೋದು ಭಾಗ್ಯದ ಬಳೆಗಾರ.
ಭಾಗ್ಯದ ಬಳೆಗಾರ.
ಅಯ್ಯೋ ಎಂತ ಪಾತ್ರ ಅಮ್ಮ ಅದ್ರಲ್ಲಿ ನೀವು.
ಬಟ್ ನಾವ್ ಒಂದ್ ಹೇಳ ರಘುವರೇ, ಇಲ್ಲಿ ಏನಾಗತ್ತೆ ಗೊತ್ತಾ, ನೀವ್ ಎಷ್ಟೇ ಚೆನ್ನಾಗ್ ಮಾಡ್ರಿ ಇಲ್ಲಿ ಬಕೆಟ್ ಹಿಡಿಬೇಕ್ರಿ. ಈಗ ಇವಾಗ ನಿಮ್ಮಂತವ್ರು ಒಂದ್ 4-5 ಜನ ಮುಟ್ಟು ಏ ಶೋಭಾ ಅಯ್ಯೋ ಸಖತ್ತಾಗ್ ಮಾಡ್ದೆ ಹಂಗ್ ನೀವೆಲ್ಲಾ ಕಡೆ ಹೇಳ್ಕೊಂಬಂದ್ರೆ ನಾವ್ ಮೇಲ್ ಬರ್ತೀವಿ, ಮಾಡಿದ್ರು ಬಿಡಿ ಚೆನ್ನಾಗಿತ್ತು ಅಷ್ಟೇ ಅನ್ಕೊಂಡ್ ಅಲ್ಲಿಗೆ ಸ್ಟಾಪು. ಅದೇ ನೀವು ಇಷ್ಟ ಆಗ್ಬಿಡಿ, ನಿಮ್ಮನ್ನ ಅಲ್ಲಿ ಮೇಲ್ ಹೋಗಿ ಕೂಡಿಸ್ತಾರೆ.
ಸ್ಟ್ಯಾಗ್ನೆಂಟ್ ಆಗ್ಬಿಡ್ತದೆ ಜನಗಳು.
ಅಂಡ್ ಇದ್ರಲ್ಲಿ ಎಲ್ಲಾ ತರಾನು ದುಡ್ಡು ಕೇಳೋದ್ರಲ್ಲಾಗ್ಲಿ, ನಿಮ್ ಬಿಹೇವಿಯರ್ ಅಲ್ಲಾಗ್ಲಿ ಎಲ್ಲಾ ತೂಗಿಸ್ತಾರ್ರಿ. ಬಟ್ ಟಚ್ ವುಡ್, ನಾನ್ ಬರ್ತಾನೆ ಅಮ್ಮನ್ ಪಾತ್ರ ಮಾಡೋದ್ರಿಂದ ನಂಗೆ ಆ ಥರ ಎಲ್ಲ ಏನು ಪ್ರಾಬ್ಲಮ್ ಆಗ್ಲಿಲ್ಲ, ಕೆಟ್ಟ ಅನುಭವಗಳಾಗ್ಲಿಲ್ಲ ಅಷ್ಟೇ.
ಬೇರೆ ತರದ ಕೆಟ್ಟ ಅನುಭವಗಳಾಗಿಲ್ಲ.
ಬಟ್ ಏನ್ ಗೊತ್ತಾ, ಅದೇ ನಾ ಹೇಳೋದು, ಇಲ್ಲಿ ಮುಖ ನೋಡ್ ಮಣೆ ಹಾಕೋದ್ ಜಾಸ್ತಿ, ಅದೊಂದು ನಂಗೆ ಇಷ್ಟ ಆಗ್ತಾ ಇಲ್ಲ.
ಹೌದೌದು,
ಏನು ಮಾಡಕ್ಕಾಗಲ್ಲ. ಈಗ ಅದೇ ನೀವ್ ಅಂದ್ರಲ್ಲ ಈ ನಡುವೆ ಕಾಣಿಸ್ಕೊಳ್ಳೋದು, ನಾನ್ ನೀವು ನಂಬ್ತಿರೋ ಪ್ರತಿಯೊಬ್ಬ ಆಟೋದವನು, ಅಮ್ಮ ನೀವೆಲ್ಲ ಆಕ್ಟ್ ಮಾಡ್ತಾ ಇದ್ದಾಗ ತುಂಬಾ ಚೆನ್ನಾಗಿತ್ತಮ್ಮ, ಈಗ ನೋಡಕ್ಕೆ ಬೇಜಾರು, ಎಷ್ಟ್ ಚೆನ್ನಾಗಿತ್ತು ನೀವು ಮಾಡಿದ ಸಿನಿಮಾಗಳು ಸೀರಿಯಲ್ಗಳು.
ನಿಜ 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 ನಿಜ.
ಇವತ್ತು ತುಂಬಾ ಆರ್ಟಿಫಿಷಿಯಲ್ ಅನ್ಸುತ್ತಮ್ಮ ಎಲ್ಲಾನು. ನಿಮ್ದು ಪಾಪ ಎಷ್ಟು ಮಾತಾಡ್ತಿದ್ದೀರಾ, ಎಷ್ಟು ನೇರವಾಗಿದ್ದೀರಾ, ಎಷ್ಟು ಹೃದಯ ತುಂಬ ಮಾತಾಡ್ತಾ ಇದ್ದೀರಾ. ಇವತ್ತೆಲ್ಲ ಕೆಲವ್ರದ್ದು ತುಂಬಾ ಬೂಟಾಟಿಕೆ ಅನ್ಸ್ಕೊಳತ್ತೆ.
ಈ ಬೂಟಾಟಿಕೆ ಯಾಕೆ ಗೊತ್ತಾ? ನಾಳೆ ನನ್ನ ಕರೀದೆ ಹೋದ್ರೆ ಕೆಲವ್ರು ಹೇಳ್ತಾರೆ ಎಲ್ಲೂ ನೆಗೆಟಿವ್ ಮಾತಾಡ್ಬೇಡಿ, ಎಲ್ಲ ಒಳ್ಳೇದೇ ಮಾತಾಡಿ. ಅದೇ ನಂಗೆ ಅದೆಲ್ಲ ಬರಲ್ಲಪ್ಪ, ನಾ ಇರೋದು ಇದ್ದಂಗೆ ಹೇಳ್ತೀನಿ.
Correct correct.
ಬೇಡ ರೀ, ನನ್ ಮಕ್ಕಳು ಅದೇ ಅಂತಾರೆ, ಏನಮ್ಮ ನೀನ್ ಯಾಕಮ್ಮ ಜೀಜಿ ಅನ್ಬೇಕು, ಆರಾಮಾಗಿದ್ಯಾ ಅಪ್ಪ ಜೊತೆ ಆರಾಮಾಗಿರು ಮನೇಲಿ, ಕರೆದ್ರ ಶೋಭಾ ರಾಘವೇಂದ್ರನೇ ಬೇಕಾ ಕರೀತಾರೆ, ಇಲ್ವಾ ಬಿಡು ಮನೇಲಿ ಇರ್ರಿ ಅಷ್ಟೇ
ನೀವು ಬೇಕಾ ಹುಡ್ಕೊಂಡ್ ಬರ್ತಾರೆ ನಿಮ್ಮ ಹತ್ರ.
ಅಷ್ಟೇ, ಇಲ್ಲಾಂದ್ರೆ ಬೇಡ ಬಿಡಿ ಅಂತದ್ ಹೋಗಿ ಅವ್ರಿಗೆ ಜೀಜಿ ಅನ್ನುವಂತ ನೆಸಿಟಿ ನಂಗಿಲ್ಲ ಇವ್ರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಏನಕ್ ಬೇಕಮ್ಮ, ಏನಕ್ ಬೇಕು
ಹಾ ಅಲ್ಲ, ಕೆಲವು ಸರ್ತಿ ಆಸ್ ಎ ಕಲಾವಿದೆ ಬೇಜಾರಾಗುತ್ತೆ, ಒಂದ್ಸತಿ ಏನೋ ಡಿಪ್ರೆಷನ್ ಹೊಟ್ಟೋಗ್ತಾ ಇದೀನ ನಾನು, ನನಗೆ ನಾನೇ ಮಾತಾಡ್ಕೊಳ್ಳೋದು.
ಅನ್ಸತ್ತದು, ಅನ್ಸತ್ತೆ, ಅನ್ಸುತ್ತಮ್ಮ ಅದು.
ಆವಾಗ ಏನಿಲ್ಲ, ಫ್ರೆಂಡ್ಸ್ ಜೊತೆ ಒಂದಿಷ್ಟು ಹೋಗಿ, ನನ್ನ ಕೀರ್ತಿ ರೂಪ ಅಂತೆಲ್ಲ ಫ್ರೆಂಡ್ಸ್ ಇದಾರೆ, ಅಂಜು ಅಂತ. ಸೊ ಒಂದಿಷ್ಟೇನೋ ಹೊರಗಡೆ ಒಂಚೂರು ಓಡಾಡ್ಕೊಂಡ್ ಬಂದೆ ಅಂದ್ರೆ ಮತ್ತೆ ಅಯ್ಯೋ ಬಿಡು ನಾನ್ ಬೇಕು ಅಂದ್ರೆ ಅವ್ರಾಗೆ ಬಂದ್ ಕರೀತಾರೆ, ಇಲ್ಲ ಅಂದ್ರೆ ಬೇಡ ಬಿಡು ಆರಾಮಾಗಿ ಮನೇಲಿ ಇರೋಣ, ಟೈಮ್ ಟೈಮ್ ಊಟ ತಿಂಡಿ ಮಾಡ್ಕೊಂಡಿದ್ರಾಯ್ತಷ್ಟೇ.
ಅಷ್ಟೇ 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 ಅಷ್ಟೇ.
ಹಾಗೆ ಹಂಗೇನ್ ಗೊತ್ತಾ, ಇನ್ನೊಂದ್ ಏನೇನೋ ಟೆಂಡೆನ್ಸಿಗಳು ನಡೀತಾ ಇದೆ ಅಂದ್ರೆ ಯಾವ ತರ ಅಂದ್ರೆ, ಈಗ ಒಂದ್ XYZ ನೀವು ಎಷ್ಟು ತಗೋತೀರ ಇಷ್ಟ, ಅದ್ರಲ್ಲಿ ಇಷ್ಟು ನನಗೆ ಕೊಡಿ, ನಾನು ಎಲ್ಲ ನೆಕ್ಸ್ಟ್ ಪಿಕ್ಚರ್ ನಿಮ್ಮನ್ನೇ ಹೇಳ್ತೀನಿ, ನೆಕ್ಸ್ಟ್ ಸೀರಿಯಲ್ ನಿಮಗೆ ಹೇಳ್ತೀನಿ, ಅವೆಲ್ಲ ಈಗ ಅಲ್ಲ ಒಂಥರ ನಡೀತಾ ಬರ್ತಾ ಇದೆ.
ಕಮಿಷನ್ಗಳು ಎಲ್ಲ ತುಂಬಾ ದಿವಸದಿಂದ ಇದು ಬಂದಿದೆ. ಇಂಥದ್ರ ಮಧ್ಯದಲ್ಲಿ ಗೆದ್ದು ಹೋರಾಟ ಮಾಡಿ ನಿಂತ್ಕೊಳ್ಳೋದಿದೆಯಲ್ಲ, ಅದು ನಿಜವಾಗ್ಲೂ ತುಂಬಾ ಸಾಹಸವಾದ ಕೆಲಸ, ತುಂಬಾ ಸಾಹಸವಾದ ಕೆಲಸ.
ಸತ್ಯವಾನ್ ಸಾವಿತ್ರಿ ಪಿಕ್ಚರ್ ಮಾಡ್ಬೇಕಾರೆ ನಮ್ಮ ಅಪ್ಪಂಗ್ ಸೀರಿಯಸ್ಸು, ಚಿಕ್ಕಪ್ಪ ಊರಿಂದ ಬಂದಿದ್ದಾರೆ ಬಾಂಬೆಯಿಂದ, ನಾನಲ್ಲಿ ಸುಂದರ್ರಾಜ್ ಹೆಂಡತಿ ರೋಲು, ಅಲ್ಲಿ ತಮಾಷಿ ಸೀನು, ಇಲ್ಲಿ ನಮ್ಮ ಅಪ್ಪಂಗೆ ಸೀರಿಯಸ್ಸು. ಅವರು ಮತ್ ಮತ್ ಫೋನ್ ಮಾಡ್ತಾ ಇದ್ದಾರೆ, ಲಘು ಬಾ, ಪ್ಲೇಟ್ಲೆಟ್ಸ್ ಬೇಕಾಗಿದೆ, ಬ್ಲಡ್ ಬೇಕಾಗಿದೆ ನಿಮ್ಮ ಅಪ್ಪಂಗೆ, ತುಂಬಾ ಸೀರಿಯಸ್ ಇದೆ ಅಂತ.